ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ.
ಸಿನಿಮಾ ಹೇಗೆ
ಕತೆ ಬಗ್ಗೆ ಏನು ಹೇಳ್ತೀರಾ? ಫ್ರೆಂಡ್ಶಿಪ್ ಪ್ರೀತಿನ ಅನ್ನೋದು ಬಂದಾಗ.
ಎರಡೂ ಇರಬೇಕು, ಎರಡು ಎರಡು ಇದ್ರೇನೆ ತುಂಬ ಚೆನ್ನಾಗಿದೆ.
ತಂದೆ ಗೌರವ, ಫ್ರೆಂಡ್ಶಿಪ್ ಗೌರವ ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಮೂವಿ ಅಂತೂ. ಯಾವ ಸ್ಟಾರ್ಗೆ ಏನು ಕಮ್ಮಿ ಇಲ್ಲ. ಒಳ್ಳೆ ಡೈರೆಕ್ಷನು, ಒಳ್ಳೆ ಹೀರೋ, ಒಳ್ಳೆ ಹೀರೋಯಿನು, ಸೂಪರ್ ಆಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದಿದೆ ಮೂವಿ ನೋಡಿ.
ಚೆನ್ನಾಗಿದೆ, ಸೂಪರ್ ಇದೆ, ಒಳ್ಳೆ ಮೆಸೇಜ್ ಇದೆ ಯೂತ್ಸ್ಗೆ.
Thank you sir. ಒಳ್ಳೆ ಕನ್ನಡ ಫಿಲಮ್, ಕಂಗ್ರಾಚುಲೇಷನ್. ದಯವಿಟ್ಟು ಎಲ್ಲ ಕನ್ನಡ ಪಿಕ್ಚರು ಚಿತ್ರಮಂದಿರಕ್ಕೆ ಒಂದು ಪಿಕ್ಚರ್ ನೋಡಿ. ತುಂಬಾ ಅದ್ಭುತವಾಗಿ ಹೀರೋ ಹೀರೋಯಿನ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ sir. Thank you sir.
ಚೆನ್ನಾಗಿದೆ.
Super super
super.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಅದೇನೋ ಒಳ್ಳೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಅವ್ರು ಚೆನ್ನಾಗಿ ಮಾಡಿದ್ದಾರೆ.
ಯಂಗ್ ಜನರೇಷನ್ಗೆ ಒಳ್ಳೆ ಮೆಸೇಜ್ ಇದೆ ಆಗುತ್ತೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ.
ಏನು ಅನಿಸ್ತಣ್ಣ ಸಿನಿಮಾ?
ಏನು ಅನ್ಸೋದಕ್ಕಿಂತ ಫ್ರೆಂಡ್ಶಿಪ್ ಏನು, ಮನುಷ್ಯ ಬಗ್ಗೆ ಏನು, ಆ ಅರ್ಥಗಳು ಹೇಳೋಕ್ಕಾಗಲ್ಲ ಬಿಡಿ. ಲಾಸ್ಟಲ್ಲಿ ಅದು ಸ್ವಲ್ಪ ಫೀಲ್ ಆಗುತ್ತೆ, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಫ್ಯಾಮಿಲಿ, ಲವ್ ಎಲ್ಲ ಇಂಪಾರ್ಟೆಂಟ್ ಅಂತಾರೆ. ತುಂಬ ಚೆನ್ನಾಗಿದೆ.
ನಿಮಗೆ ಸಿನಿಮಾದಲ್ಲಿ ಏನು ತುಂಬ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಆಕ್ಟಿಂಗ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೂರು ಜನ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅನುಷಾ ಎಕ್ಸ್ಪರ್ಟ್ ಫ್ರೆಂಡ್, ಅವರು ತುಂಬ ಪ್ರಿಟಿಯಾಗಿ ಕಾಣಿಸ್ತಾರೆ. ಇಬ್ಬರು ಸಂಜನಾ ಕೂಡ ಚೆನ್ನಾಗಿ ಕಾಣಿಸ್ತಾರೆ. ರಕ್ಷಿತ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ.
Thank you, thank you sir. Cinema
ಇನ್ನೊಂದು ಶೋ ಬರಬೇಕು, ಹೋಗ್ತಿದ್ದೀವಿ ತಿರ್ಗಾ.
ಸರ್, ಸಿನಿಮಾ ಹೇಗೆ ಅನ್ನಿಸ್ತು ಸರ್? ನಿಮಗೆ ಪರ್ಸನಲ್ ಸಿನಿಮಾ ನೋಡಿ ಏನು ಅನ್ನಿಸ್ತು ಸರ್? ಸಿನಿಮಾ ಸರ್ ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ.
ಆ, ನಿಮಗೆ ಪರ್ಸನಲಿ ಏನು ಅನ್ನಿಸ್ತು?
ವಾಪಸ್ ಬರ್ತಾನೆ. ಸೂಪರ್ ಆಗಿದೆ. ಟೂ ತೌಸಂಡ್ ಸೆವೆನ್ ಅಲ್ಲಿ ಮುಂಗಾರು ಮಳೆ ಹೆಂಗೆ ಕೊಟ್ಟರು, ಇದೇ ಥರ ಕಂಗ್ರ್ಯಾಚುಲೇಷನ್ ಬ್ರದರ್, ಒಂದು ಸಪೋರ್ಟ್ ಕೊಡಿ ಎಲ್ಲರೂ. ಎಲ್ಲ ಸೂಪರ್ ಆಗಿದೆ. ಕಣ್ಣಲ್ಲಿ ನೀರು ಬರ್ತಿದೆ. ಚೆನ್ನಾಗಿ ಚೆನ್ನಾಗಿದೆ ಮಾಡಿದ್ದಾನೆ. ಮಾತು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಹೊಸ ಉಸಿರಿನ ಕಾದಾಟ ಸರ್ ಇದು, ಮೂರು ಜನದ್ದು, ರಕ್ಷಿತ್ ನಾಗದು.